ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕೊನೆಗೂ ನಿನ್ನ ಅಪ್ಪನ ಬುದ್ಧಿ ತೋರಿಸ್ಬಿಟ್ಟೆ ಅಲ್ವಾ ಅಂತ JP ಭಾರ್ಗವಿನ ಕೇಳ್ತಾರೆ. ಆಗ ಅರ್ಜುನ್ ಚರಣ್ ಇಬ್ಬರು ಬರ್ತಾರೆ. ಮರ್ತು ಬಿಟ್ಯಾ ಅವನಿಗೆ ಏನು ಮಾಡಿದೆ ಅಂತ ಜ್ಞಾಪಕ ಇದೆ ತಾನೇ? ಇದು ನನ್ನ ಮನೆ, ಇಲ್ಲಿ ನಾನು ಹೇಳೋದೇ ನಡೆಯೋದು. ಈ ಮನೇಲಿ ಹೆಂಗಸ್ರು ಕೆಲಸಕ್ಕೆ ಹೋಗಬಾರ್ದು, ನನ್ನ ಮಾತನ್ನು ಮೀರಿದವರಿಗೆ ಈ ಮನೇಲಿ ಜಾಗ ಇಲ್ಲ ಅಂತಾರೆ JP. ಆಗ ಬೃಂದ ಭಾರ್ಗವಿ ಬ್ಯಾಗನ್ನು ತಂದು ಬಿಸಾಕ್ತಾಳೆ. ಯಾರಿಗೆ ನೀನು ಎದುರು ಮಾತಾಡ್ತಿರೋದು? ಮಾವ ಈ ಮನೆ ಯಜಮಾನ, ಅವ್ರು ಹೇಳಿದ ಹಾಗೆ ಈ ಮನೇಲಿ ನಡೆಯೋದು. ಅವರಿಗೆ ಮೋಸ ಮಾಡೋಕ್ಕೆ ಎಷ್ಟು ಕಬ್ಬಿರಬೇಡ ನಿನಗೆ, ನಿನ್ನಂಥವಳಿಗೆ ಈ ಮನೇಲಿ ಜಾಗ ಇಲ್ಲ, ಹೊರಡ್ತಾ ಇರು ಅಂತಾಳೆ ಬೃಂದ. ಹೋಗ್ತೀನಿ, ನಾನೇನು ಇಲ್ಲೇ ಇರಲ್ಲ. ಮಿಸ್ಟರ್ JP ಪಾಟೀಲ್ಗೆ ಸ್ವಲ್ಪ ಭಯ ಜಾಸ್ತಿ ಅನಿಸುತ್ತೆ, ಎಲ್ಲಿ ಹೆಣ್ಮಕ್ಳು ತನಗಿಂತ ಜಾಸ್ತಿ ಹೆಸರು ಮಾಡಿಬಿಡ್ತಾರೋ ಅಂತ ಅಲ್ವಾ? ಅದಕ್ಕೆ ಮನೇಲಿರೋ ಎಲ್ಲ ಹೆಣ್ಮಕ್ಳ ಕೈಗೂ ಕಡಿವಾಣ ಹಾಕಿ ಕೂರಿಸಿರೋದು ಅಂತಾಳೆ ಭಾರ್ಗವಿ. ನೋಡಿದ್ಯಾ ಅರ್ಜುನ್, ನಿನ್ನ ಹೆಂಡತಿ ಹೇಗೆ ಭಾವಂಗೆ ಎದುರುತ್ರ ಕೊಡ್ತಿದ್ದಾಳೆ ಅಂತ? ಇವಳನ್ನು ಸಹಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ಮೊದಲು ಇವಳನ್ನು ಮನೆಯಿಂದ ಆಚೆ ಕಳಿಸು ಅಂತಾಳೆ ಸಾಕ್ಷಿ. ಆಗ ಭಾರ್ಗವಿ ಅರ್ಜುನ್ನ ನೋಡ್ತಾಳೆ. ಹೌದು ಅರ್ಜುನ್, ಇವತ್ತು ಇವಳಿಂದಾನೇ ನನ್ನ ರಿತು ಜೀವನ ಹಾಳಾಗಿರೋದು. ಇಷ್ಟಾದಮೇಲೂ ಅವಳಿನ್ನೂ ಈ ಮನೇಲೇ ಇರಬೇಕಾ? ನೀನೇ ನಿರ್ಧಾರ ಮಾಡು ಅಂತಾರೆ ರುದ್ರ. ಹೌದು ಚಿಕ್ಕಿ, ನೀವು ಹೇಳಿದ್ದು ನಿಜಾನೇ, ಇವರಿಂದ ನನ್ನ ತಂಗಿ ಜೀವನ ಹಾಳಾಗೋಯ್ತು. ಡ್ಯಾಡ್, ನೀವು ಯಾವ ನಿರ್ಧಾರ ತಗೊಂಡ್ರೂ ಆ ನಿರ್ಧಾರಕ್ಕೆ ನನ್ನ ಒಪ್ಪಿಗೆ ಇದೆ ಅಂತಾನೆ ಅರ್ಜುನ್. ಏ ಅರ್ಜುನ್, ಏನೋ ಮಾತಾಡ್ತಿದ್ಯಾ? ನೀನು ಅವರನ್ನು ಆಚೆ ಕಳಿಸಿದರೆ ಅವ್ರು ಎಲ್ಲಿಗೆ ಹೋಗ್ತಾರೆ ಅಂತಾನೆ ಚರಣ್. ನೀನು ಸುಮ್ಮನಿರು, ತಪ್ಪು ಮಾಡೋ ಮುಂಚೆ ಅದರ ಪರಿಣಾಮದ ಬಗ್ಗೆನೂ ಅವರು ಯೋಚನೆ ಮಾಡಬೇಕು. ಡ್ಯಾಡ್ ಹೇಳಿರೋ ಹಾಗೆ ಭಾರ್ಗವಿ ಮನೆ ಬಿಟ್ಟು ಹೋಗೋದೇ ಸರಿ ಅಂತಾನೆ ಅರ್ಜುನ್. ನಿನ್ನನ್ನು ಮದುವೆ ಮಾಡಿಕೊಂಡು ನಿನ್ನನ್ನು ಈ ಮನೆಗೆ ಕರ್ಕೊಂಡು ಬಂದನಲ್ಲ ನಿನ್ನ ಗಂಡ, ಅವನು ಹೇಳಿದ ಮಾತು ಕೇಳಿಸ್ತಾ? ಇದು ನನ್ನ ಮನೆ, ಈ ಮನೇಲಿ ನನ್ನ ಮಾತೇ ನಡೆಯೋದು ಅಂತಾರೆ JP. ಇನ್ನು ಯಾರ ಮುಖ ನೋಡ್ಕೊಂಡು ನಿಂತಿದ್ಯೆ? ಮಾವ ಹೇಳಿದ ಕೇಳಿಸ್ತು ತಾನೆ, ಬ್ಯಾಗ್ ತಗೊಂಡು ಹೊರಡ್ತಿರು ಅಂತಾಳೆ ವೃಂದ. ಆಗ ಭಾರ್ಗವಿ ಬ್ಯಾಗ್ ತಗೋಬೇಕು ಅನ್ನುವಾಗ ಅರ್ಜುನ್ ಒಂದು ನಿಮಿಷ ಅಂತಾನೆ. ಭಾರ್ಗವಿ ಸುಮ್ಮನೆ ಅವನ್ನೇ ನೋಡ್ತಾಳೆ. ಭಾರ್ಗವಿ ಮಾಡಿದ್ದು ತಪ್ಪೆ, ಆದರೆ ಅವರನ್ನು ಮನೆಗೆ ಕರ್ಕೊಂಡು ಬಂದಿದ್ದು ನನ್ನ ತಪ್ಪು. ಕಷ್ಟ ಇರಲಿ ಸುಖ ಇರಲಿ ಜೊತೆಗಿರ್ತೀನಿ ಅಂತ ಮಾತು ಕೊಟ್ಟು ಮದುವೆ ಆಗಿದ್ದೀನಿ. ಇವರು ಇವ್ರ ಮಾತನ್ನು ತಪ್ಪಬೋದು, ಆದರೆ ನಾನು ಕೊಟ್ಟಿರೋ ಮಾತನ್ನು ಯಾವತ್ತೂ ತಪ್ಪಲ್ಲ. ಅದಕ್ಕೆ ನಾನು ಇವ್ರ ಜೊತೆ ಮನೆಯಿಂದ ಆಚೆ ಹೋಗ್ತಿದ್ದೀನಿ ಅಂತಾನೆ ಅರ್ಜುನ್. ಆಗ ಬೃಂದ ಕೋತಿ ಹಿಂದೆ ಬಾಲನೂ ಹೋಯಿತು ಅನ್ನೋ ಥರ ಅವಳ ಹಿಂದೆ ಇವನು ಹೋಗ್ತಾನಂತೆ ಅಂತ ಯೋಚನೆ ಮಾಡ್ತಾಳೆ. ನೀನು ಹೇಳಿದ್ದು ಸರಿ ಅರ್ಜುನ್, ಇಂಥವಳನ್ನು ಮದುವೆ ಆಗಿ ಬಂದಿದ್ದು ನಿಂದೇ ತಪ್ಪು, ಇಬ್ಬರು ಹೊರಟೋಗಿ ಅಂತಾರೆ JP. ಆಗ ಅರ್ಜುನ್ ಭಾರ್ಗವಿ ಬ್ಯಾಗನ್ನು ತಗೋತಾನೆ. ಆಗ ಶಕುಂತಲ ಬಂದು ನಿಂತ್ಕೋ ಭಾರ್ಗವಿ ಅಂತಾರೆ. ಈಚೆ ವಿಕ್ಕಿನ ಸ್ಟೇಷನ್ಗೆ ಎಳ್ಕೊಂಡು ಬರ್ತಾರೆ. ಬಿಡೋ ಕೈನ ಅಂತಾನೆ ವಿಕ್ಕಿ. ಏಯ್, ಪೊಲೀಸ್ನವ್ರ ಮುಂದೆ ಎಗರಾಡ್ತೀಯಾ? ಎಷ್ಟು ಕೊಬ್ಬು ನಿನಗೆ? ಸಂಧ್ಯಾನ ಕೊಂದು ಹಾರಾಡ್ತಿದ್ಯಾ ಅಲ್ವಾ? ಇನ್ನೂ ನಿನ್ನ ಆಟ ನಡೆಯಲ್ಲ ಅಂತಾರೆ ಪ್ರತಾಪ್. ಏಯ್ ಪ್ರತಾಪ್, ಯಾರ ಜೊತೆ ಮಾತಾಡ್ತಿದ್ಯಾ ಅನ್ನೋದು ಗೊತ್ತು ತಾನೇ? ಸಸ್ಪೆಂಡ್ ಆಗಿದ್ದು ಮರ್ತೋಯ್ತಾ? ಈ ಸರಿ ಪರ್ಮನೆಂಟಾಗಿ ಕಿತ್ತಾಕ್ಸ್ಬಿಡ್ತೀನಿ ಅಂತಾನೆ ವಿಕ್ಕಿ. ಆಗ ಪ್ರತಾಪ್, ರೀ ವಿಜಯ್, ಕೊಲೆ ಮಾಡಿ ಬಂದಿರೋ ಒಬ್ಬ ಕ್ರಿಮಿನಲ್ ನಿಮ್ಮ ಸೀನಿಯರ್ ಆಫೀಸರ್ ಮುಂದೆ ನಿಂತ್ಕೊಂಡು ಇಷ್ಟು ಕೆಟ್ಟದಾಗಿ ಮಾತಾಡ್ತಿದ್ದಾನೆ, ನೋಡ್ಕೊಂಡು ಸುಮ್ಮನೆ ನಿಂತಿದ್ದೀರಾ? ಇವ್ರ ಕೆನ್ನೆಗೆ ಎರಡು ಬಿಡ್ರಿ ಅಂತಾರೆ. ಅಲ್ಲ ಸರ್, ಅದು ಅಂತಾನೆ ವಿಜಯ್. ಯಾಕ್ರಿ ಸರ್ಕಾರ ಕೊಡೋ ಸಂಬಳಕ್ಕಿಂತ ಅವ್ರು ಕೊಡೋ ಗಿಂಬಳಕ್ಕೆ ಜಾಸ್ತಿ ನಿಯತ್ತಾಗಿದ್ದೀರಾ ಅನ್ಸುತ್ತೆ. ನಿಮ್ಮ ಕೈಲಿ ಅವ್ನು ಹ್ಯಾಂಡ್ಲ್ ಮಾಡೋಕ್ಕೆ ಆಗಲಿಲ್ಲ ಅಂದರೆ ಹೇಳಿ, ನೀವು ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರಲ್ಲ ಹಾಗೆ ನಾನು ನಿಮ್ಮ ಬಗ್ಗೆ ನನ್ನ ಮೇಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತಾರೆ ಪ್ರತಾಪ್. ಬೇಡ ಸರ್ ಅಂತ ವಿಜಯ್, ಸಾರಿ ವಿಕ್ಕಿ ಅಂತ ವಿಕ್ಕಿ ಕೆನ್ನೆಗೆ ಬಾರಿಸ್ತಾರೆ. ಆಗ ವಿಕ್ಕಿ ಏಯ್ ಅಂತಾನೆ. ನೋಡ್ರಿ ವಿಜಯ್, ನಿಮಗೆ ಏಯ್ ಅಂತಿದ್ದಾನೆ, ಇನ್ನೊಂದು ನಾಲ್ಕು ಬಿಡ್ರಿ ಕೆನ್ನೆಗೆ. ಯೂನಿಫಾರ್ಮ್ ಹಾಕಿರೋ ಆಫೀಸರ್ಸ್ ಮೇಲೆ ಮಿಸ್ಬಿಹೇವ್ ಮಾಡ್ತಾ ಇದ್ದರೆ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತೇನ್ರಿ? ಬಿಗಿರಿ ನಾಲ್ಕು, ತಳ್ಳಿ ಸೆಲ್ ಒಳಗೆ ಅವನ ಅಂತಾರೆ ಪ್ರತಾಪ್. ಕಾನ್ಸ್ಟೇಬಲ್ ಬೇಡಿ ತೆಗೀರಿ ಅಂತಾರೆ ವಿಜಯ್. ವಿಕ್ಕಿನ ಸೆಲ್ ಒಳಗೆ ಹಾಕ್ತಾರೆ ವಿಜಯ್. ನಮ್ಮ ಅಪ್ಪ ಹಾಕಿರೋ ಎಂಜಲ್ ಕಾಸು ತಗೊಂಡು ಬಿದ್ದಿರೋ ನಾಯಿ ನೀನು, ನನಗೆ ಹೊಡಿತೀಯಾ? ಏಯ್ ಪ್ರತಾಪ್, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ಮಾಡ್ತೀನಿ ಅಂತಾನೆ ವಿಕ್ಕಿ. ಲೇ ಮಂಕೆ, ನಿನ್ನ ಬಚಾವಾಗಿ ಆಚೆ ಬಂದರೆ ಅಲ್ವೇನೋ ನೀನು ನಮ್ಮನ್ನು ನೋಡ್ಕೊಳ್ಳೋದು. ಸ್ವಲ್ಪ ಹೊತ್ತಿಗೆ ಮುಂಚೆ ಮದುವೆ ಮಂಟಪದಲ್ಲಿ ಇದ್ದವನು ಈಗ ಲಾಕಪ್ ಒಳಗೆ ಇದೆಯಾ? ಇಷ್ಟಾದರೂ ಭಾರ್ಗವಿ ತಾಕತ್ತೇನು ಅಂತ ಗೊತ್ತಾಗ್ಲಿಲ್ವ ನಿನಗೆ ಅಂತಾರೆ ಪ್ರತಾಪ್. ಇನ್ನೇನು ಡ್ಯಾಡ್ ಬರ್ತಾರೆ, ಆವಾಗ ಗೊತ್ತಾಗುತ್ತೆ ಕಣೋ ನಿನಗೆ ಅಂತಾನೆ ವಿಕ್ಕಿ. ಏಯ್, ನಿನ್ನಪ್ಪ ಅಲ್ಲ ಅವರಪ್ಪ ಬಂದರೂ ಏನೂ ಕಿತ್ಕೊಳ್ಳೋಕ್ಕಾಗಲ್ಲ, ಮರ್ಡರ್ ಕೇಸ್ ಮರಿ ಇದು, ಜೈಲಲ್ಲಿ ಊಟ ಫಿಕ್ಸು ಅಂತಾರೆ ಪ್ರತಾಪ್. ನಾನು ಸಂಧ್ಯೆನ ಕೊಂದಿಲ್ಲ ಅಂತ ಎಷ್ಟು ಸರ್ತಿ ಬಡ್ಕೋಬೇಕು, ನಾನು ಮಾಡಿಲ್ಲ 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 ಅಂತಾನೆ ವಿಕ್ಕಿ. ನೀನು ಮರ್ಡರ್ ಮಾಡಿಲ್ವಾ? ಹಾಗೆ ಅತ್ಯಾಚಾರ ಮಾಡಿ ಅವಳನ್ನು ಬಿಟ್ಟು ಬಂದ್ಯಾ? ನೀನೇ ಕೊಲೆ ಮಾಡಿದ್ಯಾ ಅನ್ನೋದಕ್ಕೆ ಪ್ರೂಫ್ ಸಿಕ್ಕಿದೆ ನನಗೆ, ಮತ್ತೇನು ಬೇಕು? ಪಾಪ ಸಂಧ್ಯಾ ನಿನ್ನ ಮುಖ ನೋಡ್ತಿದ್ರೆ ಅವಳ ಮುಖನೇ ನೆನಪಾಗುತ್ತೆ. ಭಾರ್ಗವಿಯವರು ಸರಿಯಾಗಿ ಮಾಡಿದ್ದಾರೆ. ಇನ್ಮೇಲೆ ಹೆಣ್ಮಕ್ಳ ಮೇಲೆ ಕೈ ಹಾಕೋದಿರಲಿ, ಕಣ್ಣೆತ್ತಿ ನೋಡಬಾರ್ದು. ಭಾರ್ಗವಿಯವ್ರ ಹೆಸರು ಕೇಳಿದರೆ ನಡ್ಕೊ ಹುಟ್ಟಬೇಕು, ಹಾಗೆ ಮಾಡ್ತೀನಿ ನೋಡು ನಿನಗೆ. ರೀ ಕೃಷ್ಣ, ವಿಜಯ್ಗೆ ಲಾಠಿ ತಂದ್ಕೊಡ್ರಿ ಅಂತಾರೆ ಪ್ರತಾಪ್. ಈಚೆ ಶಕುಂತಲಾ, ಹೋಗ್ತಾ ಇದೆಯಾ? ಹೋಗು, ಆದರೆ ಹೋಗೋಕ್ಕಿಂತ ಮೊದಲು ನನ್ನ ಮಗನ ಕಣ್ಣಲ್ಲಿ ಭಯ ಕಾಣಿಸ್ತಿದೆಯಲ್ಲ, ಅದನ್ನು ಚೆನ್ನಾಗಿ ನೋಡ್ಕೊಂಡು ಹೋಗು ಅಂತಾರೆ ಶಕುಂತಲಾ ದೇವಿ. ಇವಳನ್ನು ಆಚೆ ಕಳಿಸ್ತಾ ಇರೋದು ಇವಳ ಮೇಲಿನ ಭಯಕ್ಕಲ್ಲ, ಅವಳಿಗೆ ಇಲ್ಲಿರೋ ಅರ್ಹತೆ ಇಲ್ಲ ಅಂತ ಅಂತಾರೆ JP. ಅವಳ ಅರ್ಹತೆ ಯೋಗ್ಯತೆ ಸರಿಯಾಗೇ ಇದೆ, ಆದರೆ ಅವಳ ಮುಂದೆ ನೋಡು ಸೋತು ನಿಂತಿದ್ಯಲ್ಲ ನೀನು, ನಿನ್ನ ಅಹಂಕಾರಕ್ಕೆ ಪೆಟ್ಟು ಬಿದ್ದಿದೆ ಅಂತಾರೆ ಶಕುಂತಲಾ. ಶಕುಂತಲಾ ದೇವಿ ಅಂತ ಕೂಗ್ತಾರೆ JP. ಸಾಕು, ಅವಳಿಂದ ಆಗಿರೋ ಅವಮಾನನ ಮುಚ್ಚಿಡೋದಕ್ಕೆ ಅವಳನ್ನು ಹೊರಗಡೆ ಕಳಿಸ್ತಿದ್ಯಾ JP? ನಾನು ಹೇಳಿರೋ ಮಾತನ್ನು ಒಂದ್ಸಲ ನೆನಪಿಸ್ಕೋ, ಹೆಣ್ಣನ್ನು ಕೀಳಾಗಿ ಕಾಣಬೇಡ, ಒಂದಿನ ಅದೇ ಹೆಣ್ಣಿಂದ ನೀನು ಸೋಲ್ತೀಯ ಅಂತ ಹೇಳಿದ್ದೆ, ಆದರೆ ಇವತ್ತು ಹಾಗೆ ನಡೆದಿದೆ. ಹೆಣ್ಣು ಕೇವಲ ನಿನ್ನ ಅಡಿಯಾಳು ಅನ್ನೋದು ನಿನ್ನಂಥವರಿಗೆ ಇರೋ ಭ್ರಮೆ. ಹೆಣ್ಣಿಂದಲೇ ಈ ಹುಟ್ಟು, ಹೆಣ್ಣೇ ಈ ಸಮಾಜನ ಸೃಷ್ಟಿ ಮಾಡೋ ಶಕ್ತಿ. JP, ಇವತ್ತಾದರೂ ನಿನಗೆ ಇದೆಲ್ಲ ಅರ್ಥ ಆಯಿತು ಅಂತಾರೆ ಶಕುಂತಲಾ. ಸುಳ್ಳು ಸಾಕ್ಷಿಗಳನ್ನು ಕೊಟ್ಟು ವಿಕ್ಕಿನ ಜೈಲಿಗೆ ಕಳಿಸಿದಾಳೆ ಅಂದರೆ ಇವಳು ಗೆದ್ದಿದ್ದಾಳೆ ಅಂತ ಅರ್ಥ ಅಲ್ಲ, ನಾನು ಸೋತಿದ್ದೀನಿ ಅಂತ ಅರ್ಥ ಅಲ್ಲ. ಚಿಟಿಕೆ ಹೊಡೆಯೋದ್ರಲ್ಲಿ ವಿಕ್ಕಿನ ಹೇಗೆ ಆಚೆ ಕರ್ಕೊಂಡು ಬರಬೇಕು ಅನ್ನೋದು ನನಗೆ ಗೊತ್ತು ಅಂತಾರೆ JP. ಹೌದಾ, ಮತ್ತೆ ಕರ್ಕೊಂಡು ಬಾ, ಅಷ್ಟೊಂದು ಧೈರ್ಯ ಬುದ್ಧಿಶಕ್ತಿ ಇದ್ಮೇಲೆ ಇವರನ್ನ ಯಾಕೆ ಆಚೆ ಕಳಿಸ್ತಿದ್ಯಾ? ಇವಳನ್ನು ಇಲ್ಲೇ ಇಟ್ಕೊಂಡು ಕೇಸ್ ನಡೆಸು. ಅದೇನು ಸೋಲಿಲ್ಲದ ಲಾಯರು, ಯಾರಿಗೂ ಇಲ್ಲದ ಚಾತುರ್ಯ ಇದೆ ಅಂತ ಕೊಚ್ಕೋತಿದ್ಯಲ್ಲ, ಅಷ್ಟು ದೊಡ್ಡ ಲಾಯರಾಗಿ ಜೂನಿಯರ್ ಲಾಯರ್ಗೆ ಹೆದರೋದ? ಎಂಥ ಪರಿಸ್ಥಿತಿ ಬಂದುಬಿಡ್ತು JP ನಿನಗೆ ಅಂತಾರೆ ಶಕುಂತಲಾ. ನಾನೇನು ಇವಳಿಗೆ ಹೆದರ್ಕೊಂಡಿಲ್ಲ, ಅವಳು ಇಲ್ಲೇ ಇರಲಿ ಇರದೇ ಇರಲಿ, ಈ ಕೇಸ್ ಗೆಲ್ಲೋದು ನಾನೇ ಅಂತಾರೆ JP. Dad ನಾವು ಹೋಗ್ತೀವಿ, ನೀವು ಬೇಜಾರಾಗಬೇಡಿ ಅಂತಾನೆ ಅರ್ಜುನ್. ಬೇಡ, ನೀವಿಬ್ಬರು ಹೋಗೋದು ಬೇಡ, ನೀವು ಇಲ್ಲೇ ಇರಿ. ಅದರಲ್ಲೂ ಇವಳು ನನ್ನ ಕಣ್ಣು ಎದುರುಗಡೆನೇ ಇರಬೇಕು. ಯಾಕೆ ಹೇಳು? ನಾನು ಗೆಲ್ಲೋದನ್ನು ನಿನ್ನ ಕಣ್ಣಾರೆ ನೋಡಬೇಕು. ನಾನು ಗೆದ್ದರೆ ನೀನು ನಿನ್ನ ಲಾಯರ್ ಡಿಗ್ರಿನ ಬಾರ್ ಕೌನ್ಸಿಲ್ ಮುಂದೆ ಸರೆಂಡರ್ ಮಾಡ್ತೀಯಾ ಅಂತಾರೆ JP. ಒಂದು ವೇಳೆ ನಾನು ಗೆದ್ದರೆ ಅಂತಾಳೆ ಭಾರ್ಗವಿ. ನಾನು ನನ್ನ ಡಿಗ್ರಿನ ಬಾರ್ ಕೌನ್ಸಿಲ್ ಮುಂದೆ ಸರೆಂಡರ್ ಮಾಡ್ತೀನಿ ಅಂತಾರೆ JP. Challenge ಅಂತಾಳೆ ಭಾರ್ಗವಿ. ಚಾಲೆಂಜ್ ಅಂತಾರೆ JP. ಮಾವ ಏನು ಮಾತಾಡ್ತಿದ್ದೀರಾ ನೀವು ಅಂತಾಳೆ ಬೃಂದ. JP ಅಲ್ಲಿಂದ ಹೋಗ್ತಾರೆ. ಎಲ್ಲರೂ ಒಬ್ಬೊಬ್ಬರೇ ಹೋಗ್ತಾರೆ. ಆಯಿತಾ, ಇವಾಗ ಸಮಾಧಾನ ಆಯಿತಾ ಅಂತ ಅರ್ಜುನ್ ಹೋಗ್ತಾನೆ. ಬೃಂದ, ನೀನೇನೇ ಸರ್ಕಸ್ ಮಾಡಿದರೂ ಭಾರ್ಗವಿ ಒಳ್ಳೆತನದ ಮುಂದೆ ನಿನ್ನ ನಾಟಕ ನಡೆಯಲ್ಲ ಅಂತ ಚರಣ್ ಹೋಗ್ತಾನೆ. ಲಾಯರ್ ಆಗಿ ನಿನ್ನ ಕರ್ತವ್ಯನ ನೀನು ಮಾಡಿದ್ಯಾ ಭಾರ್ಗವಿ, ಆದರೆ ಈ ಮನೆ ಸೊಸೆಯಾಗಿ ನೀನು ಸಾಧಿಸಬೇಕಾಗಿರೋದು ಇನ್ನೂ ಇದೆ ಅಂತಾರೆ ಶಕುಂತಲಾ. ಅಜ್ಜಿ, ಅಷ್ಟೊಂದೆಲ್ಲ ಕನ್ಸು ಕಾಣಬೇಡಿ. ಇವತ್ತೇನೋ ಮಾವನ್ನ ಈಗೋ ಹರ್ಟ್ ಮಾಡಿ ಅವಳನ್ನು ಇಲ್ಲೇ ಉಳಿಸ್ಕೊಂಡ್ರಿ, ಆದರೆ ಇವಳು ಈ ಮನೇಲಿ ಜಾಸ್ತಿ ದಿನ ಇರೋದಕ್ಕೆ ನಾನು ಅವಕಾಶ ಮಾಡಿಕೊಡಲ್ಲ ಅಂತ ಬೃಂದ ಹೋಗ್ತಾಳೆ. ಈಚೆ ರೀ ಕೃಷ್ಣ ಅಂತ ಪ್ರತಾಪ್ ಕರೀತಾರೆ. ಆಗ ಅವನು ವಿಜಯ್ಗೆ ಲಾಠಿ ತಂದು ಕೊಡ್ತಾನೆ. ಸರ್, ನನಗೆ ಯಾಕೋ ನೀವು ರಿಸ್ಕ್ ತಗೋತಿದ್ದೀರಾ ಅನಿಸುತ್ತೆ, ಬೇಡ ಸರ್ ಅಂತಾನೆ ವಿಜಯ್. ರೀ ವಿಜಯ್, ಹೋಗ್ರಿ ಒಳಗೆ ಅಂತಾರೆ ಪ್ರತಾಪ್. ವಿಜಯ್ ಕೃಷ್ಣ ಇಬ್ಬರು ಲಾಠಿಯಿಂದ ವಿಕ್ಕಿಗೆ ಸರಿ ಹೊಡಿತಾರೆ. ಪ್ರತಾಪ್ ಕೂತ್ಕೊಂಡು ನೋಡ್ತಿರ್ತಾರೆ. ಅಯ್ಯೋ ಬಿಟ್ಬಿಟ್ರೋ ನನ್ನ, ನಾನೇನೂ ಮಾಡಿಲ್ಲ ಕಣ್ರೋ, ನೀವು ಹೊಡೆದ ಏಟಿಗೆ ಮೈಕೈ ಮೂಳೆ ಎಲ್ಲ ಮುರಿದೋಗುತ್ತೆ ಕಣ್ರೋ, ಬಿಡ್ರೋ ಅಂತಾನೆ ವಿಕ್ಕಿ. ಬೆನ್ನು ಮುರಿರಿ, ಬೆನ್ನು ಮುರಿಲಿ ಅಂತಾನೆ ಬಾರಿಸ್ತಿರೋದು. ನಮ್ಮ ಸ್ಟೇಷನಲ್ಲಿರೋ ಲಾಠಿಗಳೆಲ್ಲ ಖಾಲಿ ಆಗುವವರೆಗೂ ಹೀಗೆ ಪೂಜೆ ಮುಂದುವರಿತಾನೆ ಇರುತ್ತೆ, ಹಾಕಿ ಅವನಿಗೆ, ಮೈಯಲ್ಲಿರೋ ಮೂಳೆ ಒಂದು ಇರಬಾರ್ದು ಅಂತಾರೆ ಪ್ರತಾಪ್. ನಾನೇನು ಮಾಡಿಲ್ಲ ವಿಜಯ್ ಹೇಳೋ ಅಂತಾನೆ Vicky. Vicky, I am helpless, ನನ್ನ ಕೈಲಿ ಇದನ್ನು ತಡೆಯೋಕ್ಕಾಗ್ತಿಲ್ಲ ಅಂತಾರೆ ವಿಜಯ್. ರೀ ವಿಜಯ್, ಏನ್ರಿ ಇದು? ನೀವೊಬ್ಬರು ಪೊಲೀಸರು, ಒಬ್ಬ ಕ್ರಿಮಿನಲ್ ನಿಮ್ಮನ್ನು ಅನ್ಬಾರ್ದು ಮಾತನ್ನು ಅಂತ ಇದ್ದರೆ ನೋಡಿಕೊಂಡು ಸುಮ್ಮನೆ ಇದ್ರಿ ಅಲ್ವಾ? ಆ ಲಾಠಿನ ಸ್ವಲ್ಪ ಉಪಯೋಗಿಸ್ರಿ, ಹೇಗೆ ಅಂತ ನಾನು ತೋರಿಸ್ತೀನಿ ಈಗ ಅಂತ ಲಾಠಿನ ತಗೊಂಡು ಅವನಿಗೆ ಸರಿಯಾಗಿ ಬಾರಿಸಿ ನೋಡು, ಗೌರವ ಕೊಟ್ಟು ಗೌರವ ತಗೋಬೇಕು, ಇಂಥ ಬೇಸಿಕ್ ಪಾಠನೂ ಹೇಳ್ಕೊಡ್ಲಿಲ್ವ ನಿಮ್ಮ ಅಪ್ಪ, ಕೊಡ್ರಿ ಇಲ್ಲಿ ಅಂತ ಲಾಠಿನ ತಗೊಂಡು ಮತ್ತೆ ಹೊಡಿತಾ ಇರ್ತಾರೆ ಪ್ರತಾಪ್. ಆಗ ಶಕ್ತಿ ವಂದನ ಜೈಲಿಗೆ ಬರ್ತಾರೆ. ಲಾಠಿ ಬಿಸಾಕಿ ಪ್ರತಾಪ್ ಸೆಲ್ಲಿಂದ ಹೊರಗೆ ಬಂದು ನಗ್ತಾ, 100 ವರ್ಷ ಆಯಸ್ಸು ಸರ್ ನಿಮಗೆ, ಈಗ ತಾನೇ ನಿಮ್ಮ ಗುಣಗಾನ ಮಾಡ್ತಾ ಇದ್ದೆ ಒಳಗಡೆ ನಾನು ಅಂತಾರೆ. ಯಾಕ್ರಿ ನನ್ನ ತಮ್ಮ ಏನು ತಪ್ಪು ಮಾಡ್ದ ಅಂತ ಇಷ್ಟೊಂದು ಹೊಡಿತಿದ್ದೀರಾ ಅಂತಾಳೆ ವಂದನ. ನೀವುಗಳು ಮನೆಯಲ್ಲಿ ಅವನ್ನ ಬೆಳೆಯೋ ವಯಸ್ಸಲ್ಲಿ ಸರಿಯಾಗಿ ತಿದ್ದಿ ಬುದ್ಧಿ ಕಲಿಸಿದಿದ್ರೆ ನಾನ್ಯಾಕೆ ಅವನಿಗೆ ಈ ಥರ ಬುದ್ಧಿ ಕಲಿಸ್ಬೇಕಾಗಿತ್ತು ಅಂತಾರೆ ಪ್ರತಾಪ್. ನಿಲ್ಸಯ್ಯ ಸಾಕು ಅಂತಾರೆ ಶಕ್ತಿ. ಇದೇ ಕಾರಣಕ್ಕೆ ನಿಮ್ಮ ಮಗನಿಗೆ ಹೊಡಿತಿದ್ದೆ, ಗೌರವ ಕೊಟ್ಟು ಗೌರವ ತಗೊಳ್ಳೋದು ನಿಮ್ಮ ರಕ್ತದಲ್ಲೇ ಇಲ್ಲ ಅಂತ ಈಗ ಗೊತ್ತಾಯಿತು ಅಂತಾರೆ ಪ್ರತಾಪ್. ಅಲ್ಲ, ನನ್ನ ಮಗನ ಮದುವೆ ನಡೀತಿತ್ತು, ಸುಳ್ಳು ಕೇಸ್ ಹಾಕಿ ನನ್ನ ಮಗನ ಎಳ್ಕೊಂಡು ಬಂದ್ರಿ ಅಲ್ವಾ ಅಂತಾರೆ ಶಕ್ತಿ. ಏನು ಮತ್ತೊಂದು ಮದುವೆನಾ? ಏನು ವಿಕ್ಕಿ, ಅನ್ಯಾಯವಾಗಿ ಇನ್ನೊಂದು ಹುಡುಗಿ ಬಾಳು ಹಾಳು ಮಾಡಿದ್ಯಾ ಅಂತಾರೆ ಪ್ರತಾಪ್. ಮಾತು ಹಿಡಿತದಲ್ಲೇ ಇರಲಿ ಶಿವ, ಯಾರೋ ಏನು ಹೇಳಿದ್ರು ಅಂತ ನನ್ನ ಮಗನ ಹೇಗೆ ಅರೆಸ್ಟ್ ಮಾಡಿದೆ ಅಂತಾರೆ ಶಕ್ತಿ. ಸುಮ್ಮ ಸುಮ್ಮನೆ ಅರೆಸ್ಟ್ ಮಾಡೋ ಶೋಕಿ ನಮಗಿಲ್ಲ ಸರ್, ಸಂಧ್ಯಾನ್ ಕೊಂದವರನ್ನು ಹುಡುಕ್ತಿದ್ವಿ, ಇವನ ಅಪರಾಧಿ ಅನ್ನೋದಕ್ಕೆ ಪ್ರೂಫ್ ಸಿಕ್ತು, ರೂಲ್ಸ್ ಪ್ರಕಾರನೇ ಅರೆಸ್ಟ್ ಮಾಡ್ಕೊಂಡು ಬಂದ್ವಿ ಅಂತಾರೆ ಪ್ರತಾಪ್. ವಾಟ್, ನನ್ನ ತಮ್ಮ ಕೊಲೆ ಮಾಡಿಲ್ಲ ಅಂತಾಳೆ ವಂದನ. ಮತ್ತೆ ನೀವು ಮಾಡಿದ್ರಾ ಅಂತಾರೆ ಪ್ರತಾಪ್. ಏಯ್ ಅಂತಾರೆ ಶಕ್ತಿ. ಶ್, ಇದು ನನ್ನ ಸ್ಟೇಷನು, ಈಗೇನು ನಿಮ್ಮ ಮಗನ ಯಾಕೆ ಕರ್ಕೊಂಡು ಬಂದ್ವಿ ಅನ್ನೋದು ನಿಮಗೆ ಬೇಕು, ಒಂದು ನಿಮಿಷ ಅಂತ ಫೈಲ್ ತೋರಿಸಿ ಸಂಧ್ಯಾ ಕೊಲೆ ಆಗಿರೋ ಜಾಗದಲ್ಲಿ ವಿಕ್ಕಿ ಶೂಸು, ಅವ್ನು ಯೂಸ್ ಮಾಡ್ತಿದ್ದ ಸಿಮ್ ಕಾರ್ಡ್ ಎರಡೂ ಸಿಕ್ಕಿದೆ, ಅವ್ನು ಕೊಲೆ ಮಾಡಿಲ್ಲ ಅನ್ನೋದಾದರೆ ಸಾಕ್ಷಿಗಳೆಲ್ಲ ಆ ಜಾಗಕ್ಕೆ ಹೇಗೆ ಹೋದ್ವು ಅಂತಾರೆ ಪ್ರತಾಪ್. ಡ್ಯಾಡ್, ನಾನು ನಿಜವಾಗ್ಲೂ ಕೊಲೆ ಮಾಡಿಲ್ಲ ಡ್ಯಾಡ್, ಇವ್ರು ಸುಳ್ಳು ಹೇಳ್ತಿದ್ದಾರೆ ಅಂತಾನೆ ವಿಕ್ಕಿ. ನಾನು ಮಾಡಿಲ್ಲ, ನನಗೆ ಗೊತ್ತಿಲ್ಲ, ಇಲ್ಲಿಗೆ ಬಂದಾಗಿಂದ ಇವನ್ ನಾಟಕ ನೋಡಿ ನೋಡಿ ಸಾಕಾಗಿದೆ ನಮಗೆ, ಈ ಸಲ ಸಾಲಿಡ್ ಎವಿಡೆನ್ಸ್ ಇದೆ, ನಿನ್ನ ಈ ಮೊಸಳೆ ಕಣ್ಣೀರಿಂದ ತಪ್ಪಿಸ್ಕೋಬಹುದು ಅನ್ಕೋಬೇಡ ಅಂತ ಪ್ರತಾಪ್ ಬಂದು ಕೂತ್ಕೋತಾರೆ. ನೋಡ್ ಶಿವ, ನಿನಗೆ ಏನು ಬೇಕೋ ಅದನ್ನು ಕೊಡ್ತೀನಿ ಅಂತಾರೆ ಶಕ್ತಿ. ಈಚೆ ಜಯಂತ್ ಹತ್ರ ಅರ್ಜುನ್ ಬರ್ತಾನೆ. ಚಿಕ್ಕು ಅಂತಾನೆ. ಹೇಳಪ್ಪ ಅಂತಾರೆ ಜಯಂತ್. ಏನು ಹೇಳೋದು ಅಂತ ಗೊತ್ತಾಗ್ತಿಲ್ಲ ಅಂತಾನೆ ಅರ್ಜುನ್. ಎಲ್ಲ ಮುಗಿದ ಮೇಲೆ ಹೇಳೋಕೆ ಏನಪ್ಪ ಇರುತ್ತೆ, ವಿಕ್ಕಿ ಬದಲಾಗಿದ್ದಾನೆ ಅಂತ ನೀನು ಹೇಳಿದ ಮೇಲೆ ನಿನ್ನ ಮಾತನ್ನು ನಂಬಿ ನಾನು ಮದುವೆಗೆ ಒಪ್ಕೊಂಡೆ, ಆಗಿದ್ದೇನು ಅಂತಾರೆ ಜಯಂತ್. ಇವಾಗಲೂ ಅದೇ ಮಾತನ್ನು ನಾನು ಹೇಳ್ತೀನಿ ಚಿಕ್ಕು, ವಿಕ್ಕಿ ಬದಲಾಗಿದ್ದಾನೆ, ಅವನ್ನ ತಪ್ಪಾಗಿ ಅರ್ಥ ಮಾಡಿಕೊಂಡು ಅರೆಸ್ಟ್ ಮಾಡಿದ್ದಾರೆ ಅಂತಾನೆ ಅರ್ಜುನ್. ಹಾಗಾದರೆ ನಿನ್ನ ಹೆಂಡತಿ ಹೇಳಿ ಸಾಕ್ಷಿ ಸುಳ್ಳ? ವಿಕ್ಕಿ ಅಪರಾಧಿ ಅನುಮಾನ ಇದ್ದರೂ ಯಾಕೋ ಮದುವೆ ಮಾಡಿಸಿದೆ? ಅರ್ಜೆಂಟ್ ಅರ್ಜೆಂಟಾಗಿ ಮದುವೆ ಮಾಡಿ ನನ್ನ ಮಗಳ ಜೀವನನ ಯಾಕೆ ಹಾಳು ಮಾಡಿದ್ರಿ, ಯಾಕೆ ಬಾವಿಗೆ ತಳ್ಳಿದ್ರಿ? ಸ್ವಲ್ಪ ದಿನದ ಹಿಂದೆ ನೀನೇ ವಿಕ್ಕಿನ ಬೈತಿದ್ದೆ, ದಿಢೀರಂತ ನೀನು ವಿಕ್ಕಿನ ಒಪ್ಕೊಂಡೆ, ನೀನೇ ನಮ್ಮನ್ನೆಲ್ಲ ಒಪ್ಪಿಸಿ ಎಂಗೇಜ್ಮೆಂಟ್ ಮಾಡಿಸಿ ಮದುವೆನೂ ಮಾಡಿಸಿದೆ. ಇದನ್ನೆಲ್ಲ ನೋಡ್ತಿದ್ರೆ ಅರ್ಜುನ್ ನೀನೇನೋ ಮುಚ್ಚಿಡ್ತಿದ್ಯಾ, ವಿಕ್ಕಿ ಏನಾದರೂ ನಿನಗೆ ಹೆದರಿಸಿದ್ನಾ ಅಥವಾ ಆ ಶಕ್ತಿ ಪ್ರಸಾದ್ ನಿನಗೆ ಬ್ಲ್ಯಾಕ್ ಮೇಲ್ ಮಾಡಿದ್ನಾ? ಮಾಡಿರ್ತಾನೆ ಅಂತಾರೆ ಜಯಂತ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.